ಇವಾಗ ಶೇರ್ ಹೋಲ್ಡರ್ಸ್ ತೆಗ್ದಿದ್ದೀರಲ್ಲ, ಇವಾಗ ಎಲ್ಲರೂ ಚಂದ ಹಾಕಿದವರ ಇಲ್ಲ ಎಲ್ಲರೂ ಪರ್ಚೇಸ್ ಮಾಡ್ತಾವ್ರ ಮಾರ್ಕೆಟಲ್ಲಿ, ಅವ್ರಿಗೆ ಮಾತ್ರ ಎಲ್ರದ್ದು ಶೇರ್ಸ್ ತೆಗ್ಸಿದ್ದೀರಲ್ಲ ನೀವು. ಅದಕ್ಕೆ ಇವಾಗೆಲ್ಲ ಗೌರ್ಮೆಂಟಿಂದ ಆರ್ಡರ್ ಬಂದೈತಾ ಇಲ್ಲ ಸೊಸೈಟಿಯಿಂದ ಮಾತ್ರ ನೀವು ಆರ್ಡರ್ ತಂದಿದ್ದೀರಾ?
ನೀನೇನು ಕೇಳಬೇಕಿದ್ಯಾ?
ಹ್ಞೂ.
ಹೇಳ ಇವಾಗ.
ಹೇಳಿ.
ಈಗ ಎಲೆಕ್ಷನ್ನು 5 ವರ್ಷಕ್ಕೆ ಒಂದ್ಸಾರಿ ಆಗ್ತದೆ, ಸರಿಯಾಗಿ ಕೇಳಿಸ್ಕೊಳ್ರೆ. ಎಲೆಕ್ಷನ್ಗೆ 6 ತಿಂಗಳು ಮುಂಚಿತವಾಗಿ ನಾವು ರೆಸಲ್ಯೂಷನ್ ಮಾಡಿಬಿಟ್ಟು ಲೆಟ್ರು DR ಆಫೀಸ್ಗೆ ನಾವು ತಲುಪಿಸ್ಬೇಕು. ಅದೇ ರೀತಿ ನಾವು ಮೀಟಿಂಗ್ನಲ್ಲಿ 6 ತಿಂಗಳು ಮುಂಚಿತವಾಗಿ ಲೆಟ್ರ್ ಕೊಡ್ಬೇಕಂತ ಮಾಹಿತಿ ತಗೊಂಡು ರೆಸಲ್ಯೂಷನ್ ಮಾಡಿಬಿಟ್ಟು ಲೆಟ್ರ್ ತಗೊಂಡೋಗಿ ಆಫೀಸ್ನಲ್ಲಿ ಕೊಟ್ವಿ. ಕೊಟ್ಟ ಮೇಲೆ ಗೌರ್ಮೆಂಟ್ ಆದೇಶ ಬಂದಿದೆ, ನೀವು ನೋಟಿಸ್ ಜಾರಿ ಮಾಡಿದ್ದೀರಾ ಅಂತ ನಮ್ಮ ಕಾರ್ಯದರ್ಶಿಗೆ ಕೇಳಿದ್ರು. ಇಲ್ಲ, ಮಾಡಿಲ್ಲ. 3 ದಿವಸ ಟೈಮ್ ಬಂದಿದೆ, ಬೇಕು ನೀವು ಅದು ನೋಟಿಸನ್ನ 4 ತರ ಮಾಡಬೇಕು. ಏನು ಟ್ರಾನ್ಸಾಕ್ಷನ್ ಯಾರು ಮಾಡಿದ್ದಾರೆ ಅವ್ರದ್ದು ಒಂದು, ಯಾರು ಸತ್ತಿದ್ದಾರೆ ಅವ್ರದ್ದು ಒಂದಿಷ್ಟು, ಟ್ರಾನ್ಸಾಕ್ಷನ್ ಯಾರು ಮಾಡಿಲ್ಲ ಅವ್ರದ್ದು ಒಂದಿಷ್ಟು, ಎಷ್ಟು ಜನ ಟೋಟಲ್ ಇದ್ದಾರೆ ನಿಮ್ಮರಲ್ಲಿ ಶೇರ್ ಹೋಲ್ಡರ್ಸ್ ಅದು ಒಂದಿಷ್ಟು, ಅದು ತಗೊಂಡು ಬಂದು ನಮ್ಗೆ ತಲುಪಿಸ್ವಿ. ಆದ್ರೆ ಅದು ಏನು ನೀವು ನಾನ್ ಎಲಿಜಿಬಲ್ ಯಾರ್ದು ಟ್ರಾನ್ಸಾಕ್ಷನ್ ಮಾಡಿಲ್ಲ ಅವ್ರಿಗೆಲ್ಲ ನೀವು ರಿಜಿಸ್ಟರ್ ಪೋಸ್ಟ್ ಕಳ್ಸಿರೋದು, ಪೋಸ್ಟ್ ಆಫೀಸ್ ಇದ್ದು ತಗೊಂಡು ಬಂದು ಕೊಡ್ಬೇಕು ಅಂತ ಹೇಳಿದ ಮೇಲೆ ನಾವು ಕೊಟ್ಟಿರೋದು. ನಮ್ಮ ಸೊಸೈಟಿಗೆ ಒಂದೇ ಅಲ್ಲ, ಇಡೀ ಸ್ಟೇಟ್ಗೆ ಅದು ಆರ್ಡರ್ ಆಗಿರೋದು, ಆದೇಶ ಆಗಿರೋದು.
ಅದೇ ಆರ್ಡರ್ ಇವಾಗ ತಂದಿದ್ದೀರಲ್ಲ, ಅವ್ರಿಗೆ ಫಸ್ಟ್ ನೀವು ಮೆಮೊ ಕಳಿಸ್ಬೇಕಲ್ಲ, ಈ ಥರ ಆಗೈತೆ, ಈ ಥರ ಇದು ಮಾಡ್ತಾವ್ರೆ ಅಂತೇಳಿ ಎಲ್ರಿಗೂ ಮೆಮೊ ಕಳಿಸ್ಬೇಕಲ್ಲ ನೀವು.
ಏನಂತ ಹೇಳು ಆಯ್ತಾ? ನೀನೇನಾದ್ರೂ ಹೇಳೋದಿದ್ಯಾ?
ಹೇಳ್ರಿ ಹೇಳಿ.
ಅವರು ಯಾವ ರೀತಿ ನಮ್ಗೆ ಅಧ್ಯಕ್ಷ ಇವರು ಆಫೀಸ್ನವರು ಆದೇಶ ಕೊಟ್ಟರು, ಅದರಲ್ಲಿ ಅದು ಸೆಕ್ಷನ್ ನಂಬರು ಏನೇನ್ ಮ್ಯಾಟ್ರು ಅವರೇ ಕೊಟ್ಟಿದ್ರು, ಈ ತರ ಮಾಡಿ ಈ ತರ ಮಾಡಿ ನೀವು ನೋಟಿಸ್ ಕಳಿಸಿ ಎಲ್ಲ ಅದರಲ್ಲಿದೆ. ಅದ್ರ ಮೇಲೆ ಸಂಬಂಧಪಟ್ಟು ನೀವು ಏನಾದರೂ ನಿಮ್ಗೆ ಬೇಕಾಗಿದ್ರೆ ಆಫೀಸ್ನಲ್ಲಿ ಹೋಗಿ ವಿಚಾರಿಸ್ಕೋಬಹುದು. ಒಂದು ಎರಡನೇದು ಏನಂದ್ರೆ, ಎಲ್ಲಾ ಸೊಸೈಟಿಯವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಏನು ಇವಾಗ ನಾನ್ ಎಲಿಜಿಬಲ್ ಯಾರು ತೆಗೆದ್ಬಿಟ್ಟಿದ್ದಾರೆ, ಎಲ್ಲರೂ ಹೋಗಿ ಕೋರ್ಟ್ನಿಂದ ನಾವು ತಗೊಂಡು ಬರ್ಬೇಕು ಇಷ್ಟೇ ಅಂತ. ಎಲೆಕ್ಷನ್ ಇಂದ 4-5 ತಿಂಗಳಿದೆ, ಅಲ್ಲಿವರೆಗೂ ನಾವು ಪ್ರಯತ್ನ ಮಾಡಿ ಏನೇನೋ ಎಲ್ಲರೂ ಮಾತಾಡ್ತಾ ಇದ್ದಾರೆ, ಅವ್ರ ಜೊತೆಗೆ ನಾವು ಇದ್ದೀವಿ, ಎಲ್ಲರೂ ಸೇರಿ ತಗೊಂಡು ಬರ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದೀವಿ, ಪ್ರಯತ್ನ ನಡೀತಾ ಇದೆ. ಒಂದು ಎರಡನೇದು ಅಂದ್ರೆ ಕೆಲವ್ರಿಗೆ ಕನ್ಫ್ಯೂಸ್ ಆಗಿದೆ. ಏನಂದ್ರೆ ಇವಾಗ ನಮ್ದು ತೆಗ್ದ್ಬಿಟ್ಟಿದ್ದಾರೆ, ನಮ್ದು ಶೇರ್ ಇರ್ತದ ಇಲ್ಲ ಅಂತ. ಶೇರ್ದು ಸಮಾಚಾರ ಹೆಂಗೆ ಅಂದ್ರೆ, ಒಂದ್ಸಾರಿ ಶೇರ್ ಹಾಕ್ಬಿಟ್ರೆ ಸಾಯೋವರೆಗೂ ನಮ್ದು ಶೇರ್ ಇರ್ತದೆ, ಶೇರ್ ಎಲಿಮಿನೇಟ್. ಆದರೆ ವಹಿವಾಟ ಮಾಡ್ಬೇಕು ಸೊಸೈಟಿನಲ್ಲಿ. ನಮಗೂ ಗೊತ್ತಿಲ್ಲ, ಅದು ನಮಗೂ ಗೊತ್ತಿಲ್ಲ. ಯಾವಾಗ ನಮ್ಮ ಕಾರ್ಯದರ್ಶಿ ಲೆಟರ್ ತಗೊಂಡೋಗಿ ಆಫೀಸ್ಗೆ ಕೊಟ್ಟು ಏನಪ್ಪಾ ಕಾರ್ಯದರ್ಶಿ, ಆವಾಗ ಅವ್ನು ಕೇಳಿದ್ರು ನೀವು ನೋಟಿಸ್ ಜಾರಿ ಮಾಡಿ, ಇಲ್ಲ ನಮ್ಗೆ ಗೊತ್ತಿಲ್ಲ ಅಂತ. ಅವ್ರಿಗೆ ತೋರಿಸ್ಬಿಟ್ಟು ತಕ್ಷಣ 3 ದಿವಸ ನಿಮ್ಗೆ ಟೈಮ್ ಇದೆ, ಎಲ್ಲರಿಗೂ ರಿಜಿಸ್ಟರ್ ಪೋಸ್ಟ್ ಕಳಿಸ್ಬಿಟ್ಟು ಆಮೇಲೆ ತಗೊಂಡು ಬನ್ನಿ ಅಂತ. ನಾವು 4 ತರ ಲಿಸ್ಟ್ ಕೊಟ್ಬಿಟ್ಟು ಒಂದೇ ತರನಲ್ಲ, ತೆಗ್ದಿರೋದು ಯಾರು ತೆಗ್ದಿಲ್ಲ ಅವ್ರದ್ದು, ಪೂರ್ತಿ ಇರೋದು, ಸತ್ತಿರೋದು.
ಅದು ಯಾರು ಅಪ್ರೂವ್ ಮಾಡ್ಕೊಡ್ತಾರ, ಅದ್ರ ಮೇಲೆ ನಾವು ಎಲೆಕ್ಷನ್.
ಅಪ್ರೂವ್ ಮಾಡ್ತಾರಲ್ಲ, ಅಪ್ರೂವ್ ಮಾಡೋದಲ್ಲ. ಇವಾಗ ನೀವು ಎಲ್ಲ ಕ್ಯಾನ್ಸಲ್ ಮಾಡಿದ್ದೀರ ಅಂತ ಹೇಳ್ತಾ ಇದ್ದೀರ, ವೋಟ್ ಪವರ್ ತೆಗ್ದಿದ್ದೀರ ಅಂತ ಹೇಳ್ತಾ ಇದ್ದೀರಲ್ಲ, ನೀವು ಫಸ್ಟೇ ಕರೆದು ಎಲ್ಲರನ್ನೂ ಮಾತಾಡಿಸ್ಬೇಕಾಗಿತ್ತಲ್ಲ. ಎಷ್ಟು ಜನ ತೆಗಿತಾವ್ರೆ ಇವಾಗ? ಪರ್ಚೇಸ್ ಎಷ್ಟು ಜನ ಮಾಡ್ತಾವ್ರೆ? ಮಾರ್ಕೆಟಲ್ಲಿ ಎಷ್ಟು ಜನ ಮಾಡ್ತಾವ್ರೆ?
ಏ, ನಿಂಗೆ ನೀನ್ ಕೇಳ್ತಾ ಇರೋದು ನಿಂಗೆ ಅರ್ಥ ಆಗ್ತಾ ಇದೆಯಾ? ನಾವ್ ಹೇಳ್ತಾ ಇರೋದು ಮಾರ್ಕೆಟ್ ರಾಜ್ಯ ನಡೆಸ್ತಾ ಇರೋದು ನಮ್ ಸಂಬಂಧ ಇಲ್ಲ. ಆದ್ರೆ ಸೊಸೈಟಿನಲ್ಲಿ ವ್ಯವಹಾರ ಯಾರು ಮಾಡಿದ್ದಾರೆ ಅವ್ರದ್ದು ಅಂತ ನಾವು ಹೇಳ್ತಾ ಇರೋದು. ಸ್ವಲ್ಪ ಅರ್ಥ ಮಾಡ್ಕೋ. ವ್ಯವಹಾರ ವಹಿವಾಟ ಯಾರು ಮಾಡಿದ್ದಾರೆ? ಉದಾಹರಣೆಗೆ ಬ್ಯಾಂಕ್ನಲ್ಲಿ ನೀನು ಅಕೌಂಟ್ ಓಪನ್ ಮಾಡ್ಬಿಟ್ಟು 5 ವರ್ಷ ನೀನು ಆಪರೇಟ್ ಮಾಡಿದ್ರೆ ಏನಾಗುತ್ತೆ? ಒಂದು. ಎರಡನೇದು, ಹಾಲ್ ಡೈರಿ ಇರ್ತಾರೆ. 5 ವರ್ಷ ಯಾರೋ ಒಬ್ನು ಹಾಲು ಹಾಕಿರ್ತಾನೆ, ಯಾರೋ ಹಾಕ್ದಿರ ಇರ್ತಾನೆ, ಅವನು ಬಂದು ಇದು ಮಾಡ್ತಾನೆ, ಅವನು ಓಟ್ ಹಾಕೋಕೆ ನಿಂತಿರ್ತಾನೆ. ಇವನು ಬೆಂಗಳೂರಿನಲ್ಲಿ ಇರ್ತಾನೆ, ಅವನು ಬಂದು ಓಟಲ್ಲಿ ನಿಂತಾನೆ. ಅದಕ್ಕೆ ಸರ್ಕಾರದಿಂದ ರಾಜಣ್ಣ ಅಂತ ಕೋಆಪರೇಟಿವ್ ಮಿನಿಸ್ಟ್ರಿ ಇದು ಮಾಡಿರೋದು. ಆದ್ರೆ ಎಲ್ಲರೂ ಪ್ರಯತ್ನ ಮಾಡ್ತಾರೆ, ಇಲ್ಲ ಇದು ತೆಗಿಬೇಕು ಅಂತ. ಅದೇ ನಾವು ಕೋರ್ಟ್ ಹೋಗ್ತಾ ಇದೀವಿ, ಎಲ್ಲರಿಗೂ ಆಯ್ತು, ನಮಗೂ ಆಗುತ್ತೆ.
ತೆಗೀರಿ, ಊರವ್ರದೆಲ್ಲ ಬಿಟ್ಟು ಮಿಕ್ಕಿದ್ದು ಆಚೆ ಕಡೆ ಇರೋರ್ದೆಲ್ಲ ತೆಗೆದಾಕಿ.
ನೀನ್ ಹೇಳ್ದಂಗೆಲ್ಲ ಸರ್ಕಾರ ಆದೇಶ ಏನ್ ಮಾಡ್ತಾರೆ ಅದು ಮಾಡೋದು.
ಅಷ್ಟೇ. ಊರವ್ರು ಇವತ್ತಿಲ್ಲ ನಾಳೆ.
ವೋಟಿಂಗ್ ಪವರ್ ಕೊಡಿ ಅಂತ. ಇದು ರೀಲರ್ ಸೊಸೈಟಿಗೆ ಮಾತ್ರ ಅಲ್ಲ, ಎಲ್ಲ ತರಹ ಸೊಸೈಟಿಗಳಿಗೆ, ಎಲ್ಲ ತರಹ ಕೋಆಪರೇಟಿವ್ ಸೊಸೈಟಿಗೆ ಮಾಡಿದ್ದಾರೆ. ಅದಕ್ಕೋಸ್ಕರಾಗಿ ನಾನು ಮೊನ್ನೆನೇ ಅಂದೆ, ಈಗ ನಾನು ನಮ್ಮ ಮಕ್ಕಳದ್ದು ಎಲ್ಲ ಇಲ್ಲಿ ಇದು ಇದೆ, ಏನೋ ಶೇರ್ ಇದೆ, ಆದರೆ ನನಗೆ ವೋಟಿಂಗ್ ಪವರ್ ಇಲ್ಲ, ನಾನು ಟ್ರಾನ್ಸಾಕ್ಷನ್ ಮಾಡಲಿಲ್ಲ, ನಂದೂ ತೆಗೆದಾಕ್ಬಿಟ್ಟಿದ್ದಾರೆ. ಯಾರ್ದು ತೆಗೆದಾಕ್ಬಿಟ್ಟಿದ್ದಾರೆ, ನಂದು ಅವ್ರದ್ದು ಇವ್ರದ್ದು ಅಂತ ಅಲ್ಲ, ಯಾರು ಟ್ರಾನ್ಸಾಕ್ಷನ್ ಮಾಡಲಿಲ್ಲ ಅವರು ತೆಗ್ದಿದ್ದಾರೆ. ಅದು ಗೌರ್ಮೆಂಟ್ ಆದೇಶ, ಅದಕ್ಕೆ ಏನು ಮಾಡೋಕ್ಕಾಗೋದಿಲ್ಲ. ಆದರೆ ಅಧ್ಯಕ್ಷರಿಗೆ ಮನವಿ ಏನಂದರೆ, ನೀವು ಎಲ್ಲ ಸೊಸೈಟಿನವ್ರಿಗೆ ಒಂದು ಜಾಗ ಕರೆಸಿ ಕೋರ್ಟ್ಗೆ ಹೋಗಿ ಅದು ಇಷ್ಟೇ ತಗೊಳೋದು ಒಂದು ಪ್ರಯತ್ನ ಮಾಡಿ, ಇಷ್ಟೇ ಸಿಕ್ಕೋಗ್ಬಿಟ್ರೆ ಬಹಳ ಒಳ್ಳೆಯದು. ಸಿಗ್ತಾ ಇದ್ದರೆ ಅದಕ್ಕೆ ಏನು ಮಾಡೋಕ್ಕಾಗೋದಿಲ್ಲ. ಹಿಂದೆ ನೀವು ಅದಕ್ಕೆ ಜಾಗ್ರತೆಯಿಂದ ನೀವು ಟ್ರಾನ್ಸಾಕ್ಷನ್ ಮಾಡ್ಕೊಳ್ಬೇಕಾಗ್ತದೆ.
ಸರ್, ಅವ್ರಿಗೆ ವೋಟಿಂಗ್ ಪವರ್ ಇಲ್ಲ ಅಂತ. ಶೇರ್ಸ್ ಚಾಲ್ತಿಯಲ್ಲಿ ಇದೆ, ಆದರೆ ಅವ್ರಿಗೆ ವೋಟಿಂಗ್ ಪವರ್ ಇಲ್ಲ ಅಂತ ಅದ್ರ ಬಗ್ಗೆ ಏನು?
ಈಗ ಸಹಕಾರ ಸಂಘದಲ್ಲಿ ಎಲ್ಲರಿಗೂ ಒಂದು ಆದೇಶ ಸರ್ಕಾರದಿಂದ ಬಂದಿದೆ. ಏನಂದರೆ, ಸೊಸೈಟಿ ಆಗ್ಬೋದು, ಮಿಲ್ಕ್ ಡೈರಿ ಆಗ್ಬೋದು, ರೈತ ಸಹಕಾರ ಸಂಘ ಆಗ್ಬೋದು, ಈ ರೀಲರ್ ಸಹಕಾರ ಸಂಘ ಆಗ್ಬೋದು, ಇದರಲ್ಲಿ ಶೇರ್ ಹೋಲ್ಡರ್ಸು 5 ವರ್ಷದಲ್ಲಿ 2 ಸಾರಿ ವಹಿವಾಟ ಮಾಡಿರಬೇಕು, 2 GBMಗೆ ಬಂದಿರಬೇಕು. ಅಂಥವ್ರದ್ದು ಮಾತ್ರ ವೋಟಿಂಗ್ ಪವರು, ಟ್ರಾನ್ಸಾಕ್ಷನ್ ಮಾಡಿರೋದು ಮಾತ್ರ ಇರುತ್ತೆ. ಯಾರು ಮಾಡಿಲ್ಲ ಅಂಥವ್ರದ್ದು ಇರೋದಿಲ್ಲ.
ಸರ್, ಇದು ಇನ್ನೊಂದು, ಈ ಸೊಸೈಟಿ ಸೂಪರ್ ಸೀಡ್ ಆಗಿರುವಾಗ RCI ಬೆಂಗಳೂರಿಂದ ಅದು ಬಂದಿದ್ದು, ಅದು ಏನು ಸರ್ ವಿಶೇಷ?
ಆವಾಗ ಅವ್ರು ಯಾರೋ ಕೆನರಾ ಬ್ಯಾಂಕ್ನವರು ಒಬ್ಬ ಮ್ಯಾನೇಜರ್ ಇನ್ನು ಆತನ ಇದರಿಂದ ಇದು ಸೂಪರ್ ಸೀಟ್ ಆಗಿದ್ದು.
ಆದರೆ ನಾವು ಕೋರ್ಟ್ಗೆ ಹೋಗಿ ಆ ಸಾಹೇಬರು ಬಂದಿಲ್ಲ ಇದ್ದರು. ಆ ಸಮಯದಲ್ಲಿ ಶೇಖ್ ಸಿರಾಜುದ್ದೀನ್ ಮಾಜಿ ಅಧ್ಯಕ್ಷರು ಹಾಗೂ ಅಬ್ದುಲ್ ಖಾದರ್ ಸಾಬ್ಜಿ ಸಾಬ್ ಅವರು ಮಾಜಿ ನಿರ್ದೇಶಕರು ಮತ್ತು ದಾದಾ ಸಾಬು, ಇನಾಯತುಲ್ಲಾ ಅವರೆಲ್ಲ ಹೋಗಿ ಕೋರ್ಟ್ಗೆ ಹೋಗಿ ಹೈಕೋರ್ಟ್ನಿಂದ ಸ್ಟೇ ತಗೊಂಡ್ಬಂದು ನಾವು ಸೊಸೈಟಿ ಪ್ರಾರಂಭ ಮಾಡಿದ್ವಿ. ಆ ಸಮಯದಲ್ಲಿ 6 ಲಕ್ಷ ರೂಪಾಯಿ ಇತ್ತು. ಆಮೇಲೆ ನಂತರ ಕೃಷ್ಣ ಇವರು ಬೈರೇಗೌಡರು, ಎಸ್.ಸಿ. ಬೈರೇಗೌಡರು ಅವ್ರು ಹೇಳಿದ್ರು PSFA ಅಂತ ಸಿರಿಕಲ್ಚರ್ ಡಿಪಾರ್ಟ್ಮೆಂಟ್ನಿಂದ ಹಂತ ಹಂತವಾಗಿ ನಾವು 20 ಲಕ್ಷ, 10 ಲಕ್ಷ ಈ ಥರ ತಗೊಂಡ್ಬಂದು ನಾವು ಸೊಸೈಟಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ರೀಲರ್ಗೆ ಭಾಳ ಅನುಕೂಲ ಆಗ್ತಾ ಇದೆ. ಈಗ ನಮಗೆ ಸರ್ಕಾರದಿಂದ ಬಂದಿರೋದು 1 ಕೋಟಿ 3 ಲಕ್ಷ ಬಂದಿದೆ. ಆದರೆ ನಮ್ಮ ರನ್ನಿಂಗ್ 1 ಕೋಟಿ 50 ಲಕ್ಷ ಚಿಲ್ಲರೆ ಇದೆ. ನಾವು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಜನರಿಗೆ ನಾವು ಏನು ರೇಷ್ಮೆ ಇಟ್ಕೊಂಡು ಒತ್ತೆ ಸಾಲ ಅಂತ ಕೊಡಿಸ್ಕೊಂಡು ಹೋಗ್ತಾ ಇದ್ದೀವಿ ಮತ್ತು ರೀಲರ್ಗೆ ನೀರು ಸರಬರಾಜು ಮಾಡ್ತಾ ಇದ್ದೀವಿ.
ಸರ್, ಇದು ರೀಲರ್ಗಳಿಗೆ ಸ್ವಲ್ಪ ತೊಂದರೆ ಆಗ್ತಾಯಿದೆ. ಇವತ್ತು ಜನರಲ್ ಬಾಡಿ ಮೀಟಿಂಗಲ್ಲಿ ಕೆಲವರು ನಿಮ್ಮ ಗಮನಕ್ಕೆ ತಂದಿದ್ದಾರೆ. ಅದು ಸರಿಯಾಗಿ ನಿಮ್ಮ ಕಡೆಯಿಂದ ಕೆಲವ್ರಿಗೆ ಲೋನ್ಗಳದ್ದು ವಿಚಾರ ಬಗೆಹರಿದಿಲ್ಲ. ಅವ್ರಿಗೆ ಅನುಕೂಲಗಳಾಗಬೇಕಲ್ಲ ಸರ್, ರೀಲರ್ಸ್ ಚಾಲ್ತಿನಲ್ಲಿರೋರು.
ಸೊಸೈಟಿಯಿಂದ ನಾವು ಲೋನ್ಗಳು ಕೊಡೋಕೆ ಬರೋದಿಲ್ಲ. ಲೋನ್ ಏನಿದ್ರು ಬ್ಯಾಂಕ್ನವರು ಕೊಡೋದು. ನಮಗೆ 2001ರಲ್ಲಿ ಸಿ ಬೈರೇಗೌಡರಿದ್ದರು. KMDC minority development ಕಾರ್ಪೊರೇಷನಿಂದ 36,500 ರೂಪಾಯಿ ನಾವು 250 ಜನಕ್ಕೆ ಲೋನ್ ಕೊಡಿಸಿದ್ವಿ. ಆ ಸಮಯದಲ್ಲಿ 90% ಲೋನ್ ಕಟ್ಸ್ಬಿಟ್ಟಿದ್ವಿ, ಪಾವತಿ ಮಾಡಿಸ್ಬಿಟ್ಟಿದ್ವಿ ನಾವು. ಆಮೇಲೆ ಒಂದು 10%. ಆಮೇಲೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗುವಾಗ ಅವರು ಸಾಲ ಮನ್ನಾ ಮಾಡಿದ್ರು. SC ST corporation, BCM corporation ಮತ್ತು ಮೈನಾರಿಟಿ ಕಾರ್ಪೊರೇಷನ್ ಅವ್ರದ್ದು ಎಲ್ಲ ಮನ್ನಾ ಮಾಡಿದ್ರು. ಆ ಸಮಯದಲ್ಲಿ ನಾವು 90% ಕಟ್ಬಿಟ್ಟಿದ್ವಿ. ಆವಾಗ ನಮಗೆ ಹೇಳಿದ್ರು, ನಿಮ್ಮ ಸೊಸೈಟಿಗೆ ಎಷ್ಟು ಬೇಕಾದರೆ ಕೊಡ್ತೀವಿ, ಆದರೆ ಸೊಸೈಟಿ ಮುಖಾಂತರ ನಾವು ಕೊಡಿಸ್ತೀವಿ. ಸೊಸೈಟಿ ಥ್ರೂ ಕೊಡ್ಸೋಕೆ ಹೋದರೆ ಒಂದು 10 ಜನ ಕಟ್ಟಿಲ್ಲ ಅಂದರೆ ಸೊಸೈಟಿ ನಮ್ಮದು ಡಿಫಾಲ್ಟ್ ಆಗುತ್ತೆ. ಅದಕ್ಕೋಸ್ಕರ ಇಂಡಿವಿಜುವಲ್ ಲೋನ್ ಆಗಿ ನಾವು ಕೊಡ್ತೀವಿ. KH Muniyappa ಅವರು MSME ಸ್ಕೀಮ್ನಲ್ಲಿ ಸುಮಾರು 450 ಜನಕ್ಕೆ ನಮಗೆ ಕ್ಯಾಲೂರಿಗೆ 1 ಲಕ್ಷ ರೂಪಾಯಿಂದ 5 ಲಕ್ಷ ರೂಪಾಯಿವರೆಗೂ ಲೋನ್ ಕೊಡಿಸಿದ್ರು. ಆದರೆ ಈ ರೇಟ್ಗಳು ವಹಿವಾಟಿಂದ ಭಾಳ ಜನ ಲಾಸ್ ಆಗಾಯಿತು. OTSನಲ್ಲಿ 20ರಿಂದ 20% ಸೆಟಲ್ಮೆಂಟ್ ಮಾಡಿದ್ವಿ. ಈಗ ಸರ್ಕಾರದಲ್ಲಿ 3 ಲಕ್ಷ ರೇಷ್ಮೆ ಡಿಪಾರ್ಟ್ಮೆಂಟ್ನಲ್ಲಿ ಲೋನ್ ಕೊಡ್ತೀವಿ ಅಂತ ಹೇಳಿದ್ದಾರೆ ಬಜೆಟ್ನಲ್ಲಿ. ತಿರ್ಗಾ ಎರಡನೇ ಬಾರಿ 5 ಲಕ್ಷ ಅಂತ ಕೊಟ್ಟಿದ್ದಾರೆ. ಇಲ್ಲಿವರೆಗೂ ಯಾರಿಗೂ ಮಾಡಲಿಲ್ಲ. ಡೀಲರ್ಗಳು ಭಾಳ ಸಂಕಷ್ಟದಲ್ಲಿದ್ದಾರೆ, ಭಾಳ ಕಷ್ಟದಲ್ಲಿದ್ದಾರೆ. ಕಾರಣ ಏನಂದರೆ ಹೋಮ್ ಇಂಡಸ್ಟ್ರಿ, ಅವರು ತಂದೆ ಅವ್ರ ತಾತನವ್ರ ಕಾಲದಿಂದ ಇದೇ ಕಸಬಿನಲ್ಲಿ ಅವರು ಮಾಡ್ಕೊಂಡು ಬಂದಿರೋದು. ಆದರೆ ಅವ್ರಿಗೆ ವ್ಯಾಪಾರಕ್ಕೆ ವರ್ಕಿಂಗ್ ಕ್ಯಾಪಿಟಲ್ಗೆ ದುಡ್ಡಿಲ್ಲ. ಆ ಕಾರಣದಿಂದ ಅವರು ತರಕಾರಿ ವ್ಯಾಪಾರ, ಫ್ರೂಟ್ ವ್ಯಾಪಾರ ಮಾಡಿಕೊಂಡು ಟೊಮಾಟೊ ಮಾರ್ಕೆಟ್ಗೆ ಹೋಗ್ತಾ ಇದ್ದಾರೆ. ಅವ್ರಿಗೆ ಏನಾದರೂ ಬಂಡವಾಳ ಕೊಟ್ಬಿಟ್ರೆ ಹೆಂಡತಿ ಮಕ್ಕಳು ಅವರೆಲ್ಲ ಮನೆಯಲ್ಲಿ ದುಡ್ಕೊಂಡು ವ್ಯವಹಾರ ಮಾಡಿಕೊಂಡು ಸಂತೋಷದಿಂದ ನಾವು ಬದುಕ್ತೀವಿ ಅಂತ ಸರ್ಕಾರದವರು ಒತ್ತಡ ಹಾಕ್ತಾ ಇದ್ದೀವಿ. ದಯವಿಟ್ಟು ಸರ್ಕಾರ ಇವ್ರಿಗೆ ರೀಲರ್ಸ್ ಕಷ್ಟ ನೋಡಿಬಿಟ್ಟು ಬಿಡುಗಡೆ ಮಾಡಿದ್ರೆ ರೀಲರ್ಗಳು ಇನ್ನೂ ಹೆಚ್ಚಾಗಿರ್ತೈತೆ. ಬೇರೆ ಸ್ಟೇಟ್ನಲ್ಲಿ ಆಂಧ್ರ ಆಗ್ಬೋದು, ತಮಿಳ್ನಾಡು ಆಗ್ಬೋದು, ಈ ಇಂಡಸ್ಟ್ರಿನ ಏನು ಸಿರಿಕಲ್ಚರ್ನ ಇಂಪ್ರೂವ್ ಮಾಡಬೇಕಂತ ಸಬ್ಸಿಡಿ ರೂಪದಲ್ಲಿ ಇದೇನು ಸಿರಿಕಲ್ಚರು ಪಾರ್ಕಿಂಗ್ ಅದು ಸ್ವಂತ ಮನೆಗಳು ಅದು ಇದು ಸರ್ಕಾರದಿಂದ ಮಾಡಿಕೊಡ್ತಾರೆ. ಆ ಸ್ಕೀಮ್ಗಳು ನಮ್ಮ ಕರ್ನಾಟಕದಲ್ಲಿ ತಗೊಂಡ್ಬಂದರೆ ಬಹಳ ಜನ ನಮಗೆ ಅನುಕೂಲ ಆಗುತ್ತೆ, ಬಹಳ ಜನ ಇಂಪ್ರೂವ್ ಆಗ್ತಾರೆ. ಯಾವಾಗ ಇವರು ಇಂಪ್ರೂವ್ ಆಗ್ತಾರೆ, ರೈತರು ಕೂಡ ಇಂಪ್ರೂವ್ ಆಗ್ತಾರೆ. ಈಗ ಯಾವಾಗ ಈ ಕಷ್ಟ ರೀಲರ್ಗಳು ಕಡಿಮೆ ಆಗ್ತಾ ಹೋಗ್ತಾ ಇದ್ದಾರೆ, ಅದು ಗೂಡು ಬೆಳೆಸೋರು ಕಡಿಮೆ ಆಗ್ತಾ ಹೋಗ್ತಾ ಇದ್ದಾರೆ. ಅದಕ್ಕೆ ಸರ್ಕಾರದಿಂದ ಒಂದು ಸವಲತ್ತು ಮಾಡಿದ್ರೆ ರೀಲರ್ಗೂ ಅನುಕೂಲ ಆಗುತ್ತೆ, ರೈತರಿಗೂ ಅನುಕೂಲ ಆಗುತ್ತೆ.
Sir, last time general body ಮೀಟಿಂಗ್ನಲ್ಲಿ ನೀವು ಹೇಳಿದ ಲೋನ್ ಬಗ್ಗೆ ಕೆಲವರಿಗೆ ಆಗ್ತಾಯಿಲ್ಲ ಅಂತ ಸರ್, ಅದು ಯಾವ ಸ್ಟೇಜಲ್ಲಿ ಆಗಿದೆ ಸರ್?
ಎಲ್ಲ ನಾವು ಲೋನ್ಗಳು ಸರ್ಕಾರದಿಂದ ಅನೌನ್ಸ್ ಮಾಡಿದ್ದಾರೆ 3 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ. 3 ಲಕ್ಷ ರೂಪಾಯಿ ಅದು ಯಾವುದಕ್ಕೂ ಆಗೋದಿಲ್ಲ. ಯಾಕಂದರೆ ರೇಷ್ಮೆ ಬೆಲೆ 3,000 ರೂಪಾಯಿ ಇದೆ. ಈಗ 30 ಮೂಟೆ ರೇಷ್ಮೆ ಮಾಡಬೇಕಾಗಿದ್ರೆ 1 ಲಕ್ಷ ರೂಪಾಯಿ ಆಗುತ್ತೆ. ಸಾಲ ಆಗಬೇಕಾಗಿರೋದು ನಾವು. ಆ ಉದ್ದೇಶದಿಂದ ನಮಗೆ 5 ಲಕ್ಷ ರೂಪಾಯಿ ಕೊಡಿ ಅಂತ ಕೇಳಿದ್ವಿ. ಇನ್ನೊಂದೇನೆಂದರೆ ಮನೇನು ಸೈಟು ಮಾರ್ಟಿಗೇಜ್ ಮಾಡಿಕೊಡ್ಬೇಕು ಅಂತ ಕೇಳಿದ್ರು. ಕೆಲವ್ರ ಹತ್ರ ಇದೆ, ಕೆಲವ್ರ ಹತ್ರ ಇಲ್ಲ. ಅದಕ್ಕೋಸ್ಕರಾಗಿ ಮಾರ್ಟಿಗೇಜ್ ಇಲ್ದಿರ, ವಿತೌಟ್ ಕೊಲಾಟ್ರಲ್ ಸೆಕ್ಯೂರಿಟಿ ಇಲ್ದಿರ ನಮಗೆ ಲೋನ್ ಕೊಟ್ಟರೆ ಭಾಳ ಜನಕ್ಕೆ ಅನುಕೂಲ ಆಗುತ್ತೆ ಅಂತ ನಾವು ಮನವಿ ಮಾಡ್ತೀವಿ.
ಸರ್, ಇದು ನೀವು ಲಾಸ್ಟು ಜನಗಳಿಗೆ ಏನು ಸಂದೇಶ ಕೊಡ್ತೀರಾ ರೀಲರ್ಸು ಮತ್ತು ಊರು ಜನರಿಗೆ?
ನಮ್ಮದು ಒಂದು ಗುರಿ ಏನಿದೆ ಅಂದರೆ, ಸರ್ಕಾರದಲ್ಲಿ ಯಾವುದೇ ಸ್ಕೀಮ್ ಬರಲಿ, ಲೋನ್ ಆಗ್ಬೋದು ಅಥವಾ ಕಾಟೇಜ್ ಬೇಸನ್ ಆಗ್ಬೋದು, ಸೋಲಾರ್ ಆಗ್ಬೋದು, UPS ಆಗ್ಬೋದು, ಅಥವಾ ರೀಲಿಂಗ್ ಶೆಡ್ ಆಗ್ಬೋದು, ಯಾವುದೇ ಆಗಲಿ ಈ ಸ್ಕೀಮ್ಗಳು ಬರ್ತವೆ. ಅದು ತೊಗೊಂಡು ಬಂದು ರೀಲರ್ ಗಂಟ ನಾವು ತಲುಪಿಸೋದು ಜವಾಬ್ದಾರಿ ನಮ್ಮದು. ಇನ್ನೂ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ, ಸರ್ಕಾರದಲ್ಲಿ ಲೋನ್ಗಳು ಕೊಡಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಎಷ್ಟು ಬೇಗನೆ ಆಗುತ್ತೆ ಅಷ್ಟು ಬೇಗನೆ ನಾವು ಕೊಡಿಸಿ ಬರೋ ವರ್ಷವರೆಗೂ ನಮ್ಮ ಕ್ಯಾಲೂರು ಇದನ್ನು ನಾನು ಹೇಳ್ತಾ ಇದ್ದೀನಿ, ಕನಿಷ್ಠ ಒಂದು 20 ಜನ ಇದ್ದಾರೆ, 200 ಜನ ಇದ್ದಿದ್ದು ಬರೋ ವರ್ಷವರೆಗೂ 200 ಜನಕ್ಕೆ ನಿಲ್ಲಿಸಬೇಕು ಅಂತ ನಮ್ಮದು ಗುರಿ.
ಸರ್, ಇವಾಗ ಟೋಟಲ್ ಬಜೆಟು ಎಷ್ಟಿದೆ ಸರ್ ಸೊಸೈಟಿದು?
ಸೊಸೈಟಿದು ನಮ್ಮದು ಸುಮಾರು 1 ಕೋಟಿ 60 ಲಕ್ಷ ಇದೆ.
ಮೊದಲು ಇದ್ದಿದ್ದು ಸರ್?
ಮೊದಲು ಅಂದರೆ 6 ಲಕ್ಷ ಇತ್ತು. 6 ಲಕ್ಷನಲ್ಲಿ ನಮಗೆ ಸರ್ಕಾರದಿಂದ 1 ಕೋಟಿ 3 ಲಕ್ಷ ಬಂತು.
ಯಾವ ಡೇಟ್ನಲ್ಲಿ? ಅದೇ ನೀವು ಅಧ್ಯಕ್ಷರಾಗಿದ್ದಾಗ
96, 96, 96ರಲ್ಲಿ
96ರಿಂದ 96ರಿಂದ 2024.
2024ವರೆಗೂ ನಮ್ಮದೆಲ್ಲ 1 ಕೋಟಿ 60 ಲಕ್ಷ ಆಯಿತು.
ನೋಡಿ, ಇನ್ನೊಂದು ಹೇಳಬೇಕು ರೀಲರ್ಸ್ ಅವ್ರಿಗೆ, ನಿಮಗೆ ಆಸ್ಪತ್ರೆದು ಏನಾದರೂ ಕಣ್ಣಿಗೆ ಆಪ್ರೇಷನ್ ಮಾಡಬೇಕಾದ್ರೆ ಬೇರೆ ಆಪ್ರೇಷನ್ ಬೆಲೆಗೆ ಈ ಸೊಸೈಟಿಯಿಂದ ಯಾರ್ಯಾರು ಶೇರ್ ಹೋಲ್ಡರ್ಸ್ ಇದ್ದಾರೆ ಅವ್ರಿಗೆ ಯಶಸ್ವಿನಿ ಕಾರ್ಡ್ ಮಾಡಿಕೊಡ್ತಾ ಇದ್ದಾರೆ. ದಯವಿಟ್ಟು ಇಲ್ಲಿ ಬಂದು ಮಾಡಿಸ್ಕೊಳ್ಬೇಕು. ಮತ್ತೆ ಏನಾದರೂ ಪ್ರಾಬ್ಲಮ್ಗಳಿದ್ದರೆ ಅಧ್ಯಕ್ಷರ ಹತ್ರ ಮಾತಾಡಿ. ಸರ್, ಇದು ಯಶಸ್ವಿನಿ ಕಾರ್ಡು ರನ್ನಿಂಗ್ ಆಗ್ತಾಯಿದೆ ಸರ್?
ನಮ್ಮದು ಯಶಸ್ವಿನಿ ಯಾರಿಗೂ ಬಂದಿರಲಿಲ್ಲ. ಫಸ್ಟ್ ಕೃಷ್ಣ ಬೈರೇಗೌಡರು ಬಂದರು. ಫಸ್ಟು ನಮ್ಮ ಸೊಸೈಟಿಯಿಂದಾನೇ ಮಾಡಿಕೊಟ್ಟಿದ್ದು. ಈಗ ಮಧ್ಯದಲ್ಲಿ 2 ದಿನ ರಮೇಶ್ ಕುಮಾರ್ ಇವರು ಹೆಲ್ತ್ ಮಿನಿಸ್ಟರ್ ಆಗುವಾಗ ನಿಂತುಬಿಟ್ಟಿದ್ರು ಈ ಸ್ಕೀಮ್. ತಿರ್ಗಾ ಈಗ ಚಾಲನೆ ಬಂದಿದೆ. ನಮ್ಮಿಂದ ಸುಮಾರು ಜನ ಮಾಡಿದ್ದಾರೆ, ಸುಮಾರು ಜನ ಅನುಕೂಲ ಪಡೆದಿದ್ದಾರೆ. ಹಾರ್ಟ್ ಆಪ್ರೇಷನ್ ಆಗ್ಬೋದು, ಡೆಲಿವರಿದಾಗ್ಬೋದು, ಕಣ್ಣು ಆಪ್ರೇಷನ್ ಆಗ್ಬೋದು, ಬೇರೆ ಆಪ್ರೇಷನ್ಗಳೆಲ್ಲ ಅನುಕೂಲ ಸರ್ಕಾರದಿಂದ ಪಡೆದಿದ್ದಾರೆ.
ನೀವು ನೋಡ್ತಾ ಇದ್ದೀರಾ S1 kannadanews ground report. Sir, ನಿಮ್ಮ ಜೊತೆಯಲ್ಲಿ ಮಾತಾಡೋದಕ್ಕೆ ಧನ್ಯವಾದ.